Audio Jungle.
ಯಾರು ಇಂಥ ಮೈಕ್ರೋ ಫೈನಾನ್ಸ್ನವರು ತೊಂದರೆ ಕೊಡ್ತಾರೆ ಅಂತೇಳಿ ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಇಮಿಡಿಯೇಟ್ ಆಗಿ ಕ್ರಮ ತಗೊಳಕ್ಕೆ ಹೇಳಿದ್ದೀನಿ.
ಸಾಲ ಕೊಟ್ಟು ಶೂಲಕ್ಕೇರಿಸ್ತಾರೆ, ಮನೆಗೆ ಬೀಗ ಹಾಕಿ ಬೀದಿಗೆ ತರ್ತಾರೆ, ಬಾಣಂತಿ ಅನ್ನೋದನ್ನು ನೋಡದೆ ಮನೆಯಿಂದ ಆಚೆ ಹಾಕ್ತಾರೆ. MICRO FINANCE ಕಿರುಕುಳಕ್ಕೆ ಸಾಲಗಾರರಿಗೆ ನರಕ ದರ್ಶನವಾಗಿದೆ. ಮೊನ್ನೆಯಷ್ಟೇ ಮಹತ್ವದ ಸಭೆ ನಡೆಸಿ ಫೈನಾನ್ಸ್ ಕಂಪನಿಗಳಿಗೆ ಸಿಎಂ ಸಿದ್ದರಾಮಯ್ಯ ಖಡಕ್ ವಾರ್ನಿಂಗ್ ಕೊಟ್ಟಿದ್ರು. ಯಾವುದೇ ಟಾರ್ಚರ್ ಕೊಡಬಾರದು ಅಂತ ಎಚ್ಚರಿಕೆ ನೀಡಿದ್ರು. ಯಾರಾದ್ರೂ ಟಾರ್ಚರ್ ಕೊಟ್ರೆ ಡಿಸಿ ಕಚೇರಿಯಲ್ಲಿ ಸಹಾಯವಾಣಿ ತೆರಿತೀವಿ, ದೂರು ಕೊಟ್ರೆ ಕ್ರಮ ತೆಗೆದುಕೊಳ್ತೀವಿ ಅಂದಿದ್ರು.
ಪ್ರತಿ ಜಿಲ್ಲೆನಲ್ಲೂ ಕೂಡ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಒಂದು ಸಹಾಯವಾಣಿಯನ್ನ ತೆರೀತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿದ್ದೀವಿ. ಅಲ್ಲಿ ದೂರುಗಳನ್ನು ಕೊಡಬಹುದು.
ಹೀಗೆ ಸಿಎಂ ಸಿದ್ದರಾಮಯ್ಯ ಭರವಸೆ ನೀಡಿ ಒಂದು ದಿನ ಕಳೆದಿಲ್ಲ, ಅಷ್ಟರಲ್ಲೇ ಮೈಸೂರಿನಿಂದ ರೈತನೊಬ್ಬ ಫೈನಾನ್ಸ್ ಕಾಟಕ್ಕೆ ಬೇಸತ್ತು ಹೋಗಿದ್ದಾನೆ, ಅಳಲು ತೋಡ್ಕೊಂಡಿದ್ದಾನೆ. ಕಠಿಣ ಕ್ರಮದ ಎಚ್ಚರಿಕೆ ಕೊಟ್ಟರು ಫೈನಾನ್ಸ್ ಕಿರುಕುಳ. ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕಿನ ಕೆ ಬೆಳತ್ತೂರು ಗ್ರಾಮದ ರೈತ ನಂಜಪ್ಪ ಟ್ರ್ಯಾಕ್ಟರ್ ಖರೀದಿಗಾಗಿ ಐದು ಲಕ್ಷ ಸಾಲ ತಗೊಂಡಿದ್ರು. ಐದು ಲಕ್ಷ ಸಾಲ ಮರುಪಾವತಿ ಮಾಡಿದ್ದಾರಂತೆ. ಆದ್ರೆ ಇನ್ನು ಒಂಬತ್ತು ಲಕ್ಷ ಕಟ್ಟಬೇಕು, ಹತ್ತು ಲಕ್ಷ ಕಟ್ಟಬೇಕು ಅಂತ ನೋಟಿಸ್ ಕೊಟ್ಟು ಟಾರ್ಚರ್ ಕೊಡ್ತಿದ್ದಾರಂತೆ.
ನಮಗೆ ಪುನಃ ನೋಟಿಸ್ ಮೇಲೆ ನೋಟಿಸು, ನೋಟಿಸ್ ಮೇಲೆ ನೋಟಿಸ್ ಕಳಿಸಿ ತಮಿಳ್ನಾಡು ಕೇಸ್ ಹಾಕಿದ್ದಾರೆ. ಆ ಕೇಸ್ನಲ್ಲಿ ಈಗ ಕ್ಯಾಶ್ ಕೇಸ್ನೇ ನಡ್ಸವೋ ಇಲ್ಲ, ನಾವು ಟ್ಯಾಕ್ಸು ಇಲ್ಲ. ಇನ್ನು ಎರಡು ಸಾವಿರ ಇನ್ನೆರಡು ಲಕ್ಷ ಕಟ್ಟೋದ್ರಲ್ಲಿ ನಾವೇನು ಭಯ ಪಡ್ತಿರ್ಲಿಲ್ಲ, ಕಟ್ಬಿಡಿ ಒಂದು ದುಡಿಮೆ ಮಾಡಿ. ಅಷ್ಟರಲ್ಲಿ ಇವರು ತೊಂದರೆ ಕೊಡ್ತಾ ಇದ್ದಾರೆ. ತೊಂದರೆ ಕೊಡಿ, ಇನ್ನು ಸಾಯ್ ಇನ್ನು ಉಳಿಬೇಕೆ ಸಾಯ್ಬೇಕೆ? ಉಳಿಯೋದೊಂದೇ ಭಾಗ ಅಲ್ಲ, ಉಳಿಯೋದ ಉಳಿಬೇಕಾದ್ರೆ ಉಳಿಬೇಕು, ಉಳಿಸ್ಕೊಡಿ, ಇಲ್ಲ ಅಂದ್ರೆ ಸಾಯ್ಬೇಕು ಅಂದ್ರೆ ಸಾಯ್ಬೇಕಾಯ್ತದೆ.
ಹಸು ಮಾರಿದ್ರೂ ತೀರದ ಸಾಲ, ವೃದ್ಧ ದಂಪತಿ ಕಣ್ಣೀರು. ದಾವಣಗೆರೆಯಲ್ಲಿ MICRO FINANCE ಕಂಪನಿಯ ಕಿರುಕುಳಕ್ಕೆ ವೃದ್ಧ ದಂಪತಿ ಕಣ್ಣೀರು ಹಾಕ್ತಿದ್ದಾರೆ. ಕತ್ತಲಗೆರೆ ಗ್ರಾಮದ ರೇಣುಕಮ್ಮ ಅನಾರೋಗ್ಯದ ಕಾರಣಕ್ಕೆ ಸಾಲ ಮಾಡಿದ್ರು. ಫೈನಾನ್ಸ್ ಕೊಟ್ಟವರ ಕಿರುಕುಳ ತಾಳದೆ ಹಸು ಮಾರಿ ಸಾಲ ತೀರಿಸಿದ್ರು. ಇದೀಗ ಮತ್ತೊಂದು ಸಾಲದ ಕಂತು ಕಟ್ಟಲು ಆಗ್ತಿಲ್ಲ. ದಿನಾ ಮನೆ ಬಳಿ ಬರೋ ಸಿಬ್ಬಂದಿ ಸಾಲ ಪಾವತಿಸುವಂತೆ ಹಿಂಸೆ ನೀಡ್ತಿದ್ದಾರೆ. ವೃದ್ಧ ದಂಪತಿ ಕಂಗೆಟ್ಟು ಹೋಗಿದ್ದಾರೆ. ಇನ್ನು ಫೈನಾನ್ಸ್ ಕಿರುಕುಳದ ಬಗ್ಗೆ ಪ್ರತಿಕ್ರಿಯೆ ನೀಡಿರೋ ಸಿಎಂ ಸಿದ್ದರಾಮಯ್ಯ, ತೊಂದರೆಗೊಳಗಾದವರು ದೂರು ಕೊಟ್ರೆ ಕ್ರಮ ಕೈಗೊಳ್ತೀವಿ ಅಂತ ಧೈರ್ಯ ತುಂಬಿದ್ದಾರೆ.
ಯಾರಿಗೆ ತೊಂದರೆ ಆಗಿದೆ ಅವ್ರು ಕಂಪ್ಲೇಂಟ್ ಕೊಟ್ರೆ ಅವ್ರ ಮೇಲೆ ಕ್ರಮ ತಗೋತೀವಿ. ಇಂತ ಯಾರು ಇಂಥ ಮೈಕ್ರೋ ಫೈನಾನ್ಸ್ನವರು ಅಥವಾ ಮನಿ ಲೆಂಡರ್ಸು ಯಾರು ತೊಂದರೆ ಕೊಡ್ತಾರೆ ಅಂತೇಳಿ ಅದಕ್ಕೆ ಸಹಾಯವಾಣಿಗಳು ಮಾಡ್ತಾ ಮಾಡ್ತಾ ಇದೀವಿ ಡಿ ಸಿ ಆಫೀಸ್ಗಳಲ್ಲಿ. ಕಂಪ್ಲೇಂಟ್ ಕೊಟ್ರೆ ಕೂಡಲೇ ಇಮಿಡಿಯೇಟ್ ಆಗಿ ಕ್ರಮ ತಗೊಳಕ್ಕೆ ಹೇಳಿದ್ದೀನಿ.
ಸಾಲ ಸಮಸ್ಯೆಗೆ ಕಾರಣವೇ ಸಿದ್ದರಾಮಯ್ಯ ಎಂದ ಯತ್ನಾಳ್. ಇನ್ನು ಇಂದಿನ ಸಮಸ್ಯೆಗೆ ಕಾರಣವೇ ಸಿಎಂ ಸಿದ್ದರಾಮಯ್ಯ ಅಂತ ಶಾಸಕ ಬಸನಗೌಡ ಯತ್ನಾಳ್ ಹೇಳಿದ್ದಾರೆ. ವಿಜಯಪುರದಲ್ಲಿ ಮಾತನಾಡಿದ ಅವರು, ಸಾಲ ಮನ್ನಾ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ರು, ಆದ್ರೆ ಸಾಲ ಮನ್ನಾ ಮಾಡಿಲ್ಲ ಅಂತ ಕಿಡಿಕಾರಿದ್ರು.
ಸಮಸ್ಯೆ ಯಾಕೆ ಉಲ್ಬಣ ಆಯಿತು? ಸಿದ್ದರಾಮಯ್ಯನವ್ರು ಚುನಾವಣೆಯವ್ರಿಗೆ ಏನು ಹೇಳಿದ್ರು? ನಾ ಸಾಲ ಮನ್ನಾ ಮಾಡ್ತೇನೆ ಅಂತ ಹೇಳಿದ್ರು. ಸಾಲ ಮನ್ನಾ ಮಾಡಲಿಲ್ಲ. ಅವ್ರಿಗೇನು ಅನ್ಸ್ಬಿಡ್ತು, ಹೆಂಗಾದ್ರೂ ಸಿದ್ದರಾಮಯ್ಯನವ್ರು ಹೇಳಿಬಿಟ್ಟಾರೆ ಮನ್ನಾ ಮಾಡ್ತಾರಂತ, ನಾಲ್ಕು ತುಂಬುನ ಅಂತೇಳಿ ಅವ್ರಿಗೆ ಗಟ್ಟಿ ಹಾಕೂತ್ರು. ಈಗ ಅದೆಲ್ಲ ವಜೆ ಕೂತೈತಿ. ಇದಕ್ಕೆ ಅದು ದೊಡ್ಡ ಕಾರಣನೇ ಸಿದ್ದರಾಮಯ್ಯನವರು.
ಇತ ಸಿಎಂ ಎಚ್ಚರಿಕೆ ಬಳಿಕ ಗದಗ್ ಪೊಲೀಸರು ಅಲರ್ಟ್ ಆಗಿದ್ದಾರೆ. MICRO FINANCE ರಿಕವರಿ ಸಿಬ್ಬಂದಿ ಜೊತೆ ಮೀಟಿಂಗ್ ಮಾಡಿ ಕಿರುಕುಳಕ್ಕೆ ಬ್ರೇಕ್ ಹಾಕಲು ಮುಂದಾಗಿದ್ದಾರೆ. Bureau report, T V nine.